ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
Vijay Prakash ಮತ್ತು ಲಕ್ಷ್ಮೀ ಬೆಣ್ಣುಳ್ಮು ಹಾಡಿರುವ manadakadalu ಚಿತ್ರದ naguthalide naayi kode ಹಾಡು ಬಿಡುಗಡೆಯಾಗಿದೆ.
ನಿಮ್ಮಿಬ್ರಲ್ಲಿ ಯಾರು ಒಪ್ಕೊಂತಾರೋ ಅವ್ರಿಗೆ ಅದು. ಇಲ್ಲಿರೋರು ಯಾರು ಒಪ್ಕೊಂಡ್ರೋ ಅದು ಅವ್ರಿಗೆ ಮೀಸಲು. ಓಕೆನಾ? ತಂಗಾಳಿ ಅಲೆಯಲ್ಲಿ ತಂದಾನ ಹಾಡಲ್ಲಿ ನೀ ಕಂಡೆ ಮನ್ವಂತರೆ, ಮನದ ಕಡಲಲ್ಲಿ ಕವಿತೆಯ ಮೇಳದಲ್ಲಿ ನಾನಾದೆ ನಿನ್ನ ಸೆರೆ. ಏಳು ಅದ್ಭುತ ನೀನು ಮೂಕ ವಿಸ್ಮಿತ ನಾನು, ಏಳು ಇನ್ನೇನಿದೆ ಕಣ್ಣು ಕಾದಾಡಿದೆ, ಮೂಡಿದ ಭಾವವು ಒಂದಾಗದೆ, ನನ್ನಂತೆ ನಾನಿದ್ದೆ ಹೂವಂತೆ ನೀ ಕಂಡೆ, ನಿನ್ನಿಂದ ನಾನೀಗ ಜೇನಾದೇನೆ, ಕಂಡೆಲ್ಲ ಕನಸೀಗ ಕೈಗೂಡ ಆಸೆಲಿ ನಿನ್ನಲ್ಲಿ ಈಗ ಮಿಂದೋದೇನೆ. ಮತ್ತೆ ಹಾಗೆ ಒಂದು
ಮನ ಮುಟ್ಟುವಷ್ಟು ಹೇಳುವ ಆಸೆ, ಆದರೆ ಮನದ ಕಡಲಿನಲ್ಲಿ ಹೇಳಲಿಕ್ಕಾಗುತ್ತಿಲ್ಲ. Thank you. ಒಂದ್ ಆಸೆ ಹೇಳ್ತೀನಿ ಸರ್. ಸರ್ನ ಮೀಟ್ ಮಾಡಿದ್ದೆ ಒಂದ್ಸಲ. ನನಗೆ ಒಂದ್ಸಲ ಫೋಟೋ ಬೇಕಾಗಿತ್ತು, ನಾ ವರ್ಕ್ ಮೇಲೆ ಬಂದಿದ್ದೆ, ಅವಾಗ ನಂಗೆ ಸಿಕ್ಕಿದ್ದಿಲ್ಲ. ಸರ್ ಪ್ರೆಷರ್ ಮೇಲೆ ಇದ್ರೇನೋ ಗೊತ್ತಿಲ್ಲ ಅವಾಗ.
ನೋಡ್ಕೊಂಡು ಹೇಳಿ, ಅವಾಗ ತೊಂದ್ರೆ ಬರಲ್ಲ. ಒಂದ್ ಕೆಲಸ ಮಾಡೋಣ, ನೀವು ಯಾರಾದ್ರೂ ಇಲ್ಲಿ ಹೇಳಿ, ನಮ್ ಹೀರೋಯಿನ್ ಹೇಳಿ ಅವಾಗ. ಇವತ್ತು ಹಾಡೇನೋ ಕಟ್ಬಿಡ್ತಾರೆ YograjBhat ಅವರು, ಆದ್ರೆ ಹಾಡನ್ನ ಸುಂದರವಾಗಿ ಹೇಳ್ಬೇಕಲ್ವಾ, ಅದಕ್ಕೊಬ್ರು ಸುಂದರಿ ಬೇಕಲ್ವಾ. ಈಗಾಗ್ಲೇ ತನ್ನದೇ ಆದ ಕಂಠದಿಂದ ಕನ್ನಡ ಚಿತ್ರರಂಗಗಳಾಗಿರ್ಬೋದು, ಬೇರೆ ಕಡೆ ಆಗಿರ್ಬೋದು ಸದ್ದು ಮಾಡ್ತಿರುವಂತಹ ಲಕ್ಷ್ಮಿ ಬೆಳ್ಮಣ್ಣವರು ಇವತ್ತು ಬಂದಿದ್ದಾರೆ. ಈಗಾಗಲೇ ಚಿಕ್ಕ ಜಲಕನ್ನು ಕೊಟ್ಟು ಅವ್ರಿಗೊಂದು ಚಪ್ಪಾಳೆ, ನಿಮ್ ಚಪ್ಪಾಳೆ ಅವ್ರಿಗೆ ಒಂದ್ ದೊಡ್ಡ ಶಕ್ತಿ ಸಿಗುತ್ತೆ. ಹಾಡು ಕಟ್ಟುವ
ಆ ಥರ ಕೈಯೆಲ್ಲ ಹಿಂಗೆಲ್ಲ ಮಾಡ್ಕೊಳ್ಳದೆ ನೇರವಾಗಿ ಕ್ಯಾಮ್ರಾ ನೋಡಬೇಕಾಗಿ ಕಳಕಳಿಯ ಪ್ರಾರ್ಥನೆ. ಇವರು vharikrishna ಹೌದಾ ಅಲ್ವಾ ಹೇಳ್ಬೇಕು. ಇವ್ರು ಹರಿಕೃಷ್ಣನಾ? ನಾನು ನಿನ್ನೆ ಅವ್ರಿಗೆ ವಿಡಿಯೋ ಕಾಲ್ ಮಾಡೋದಕ್ಕೆ ಹೀಗಿರ್ಲಿಲ್ಲ ಅವರು.
ತಿಳುವಳಿಕೆ ಬೇಡ ನಮಗೀಗ, ಶುರುವಾಗಲಿ ಸಹಯೋಗ.
ಒಂದ್ ನಿಮಿಷ.
ಪೂಜಾ ಗಾಂಧಿ ಅವ್ರಿಗೆ ನೀವು ಮೆಸೇಜ್ ಮಾಡಿ, ಕನ್ನಡದಲ್ಲೇ ಉತ್ತರ ಕೊಡ್ತಾರೆ, ವಿತ್ ಕನ್ನಡದಲ್ಲೇ ಬರೀತಾರೆ ಹೇಳ್ತಾ ಇರೋದು. ಆ ಒಬ್ಬ ಕನ್ನಡತಿಗೆ ಒಂದ್ ಚಪ್ಪಾಳೆ ಬೇಡವಾ ಕನ್ನಡಿಗರಿಂದ?
ಮುಂದೆ ಬನ್ನಿ, ಹಿಂದೆ ಯಾಕೆ ನಿಂತಿದ್ದೀರಾ? ಬನ್ನಿ ಬನ್ನಿ.
ಇದು
ಕನ್ನಡ ಇರಬಹುದೇನೋ ತುರ್ರ.
ಅನುಸರಿಸುವ ನಾನು naguthalide naayi kode ಸುರಿಯುವ ಜಡಿ ಮಳೆಯಲ್ಲೂ
ಬರ್ಲಿ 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 ಬರ್ಲಿ. S S S S S. ಇವತ್ತಿನ ಈ ಸಾಹಸಕ್ಕೆ ಮೊದಲು ಒಂದು ಸುಂದರವಾಗಿ ಚಾಲನೆ ಕೊಡ್ಬೇಕಲ್ವಾ? ಅವ್ರು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಮುಂಬೈಯಲ್ಲಿ.
ಅದೇ ಬೆಣ್ಣೆ ಯಾರ ಮೇಲೆ ಜಾರತ್ ಗೊತ್ತಿಲ್ಲ.
Lovely lovely. ಇಲ್ಲ, ಇದು ಬೇರೆ ಇಡ್ಲಿ ಚಟ್ನಿ ಹಾಡಲ್ಲ ಇದು. ನಾನು ಈಗಷ್ಟೇ ಕೇಳಿದ್ನಲ್ಲ, ಬರೀರಿ.
ಸುರಿಯುವ ಜಡಿ ಮಳೆಯಲ್ಲೂ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.